ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ್. ಇರಾನ್-ಇಸ್ರೇಲ್ ಯುದ್ಧಕ್ಕೆ ಬ್ರೇಕ್, ಜಗತ್ತಿಗೆ syringe shock, drug injection terrorism, ಹೊಸ ತಂತ್ರ ಪ್ಯಾರಿಸ್ನಲ್ಲೇ ಓಪನ್. ಲಕ್ಷಾಂತರ ಜನ ಸೇರಿದ್ದಾಗ ಸೂಜಿಯಲ್ಲಿ ಮದ್ದು ಚುಚ್ಚಿದ ಕ್ರಿಮಿಗಳು, ಹೊಸ ಮಾಡೆಲ್ ಭಯೋತ್ಪಾದನೆಗೆ ನಾಂದಿ ಹಾಡಿತ ಪ್ಯಾರಿಸ್. ಇದೇ ಈ ಹೊತ್ತಿನ ವಿಶೇಷ ಇಂಜೆಕ್ಷನ್ ಟೆರರಿಸಂ. Israel Iran ನಡುವೆ ಬ್ರೇಕ್ ಹಾಕಲು ಅಮೆರಿಕ ಪ್ರಯತ್ನಿಸುತ್ತಿದೆ. ಆದರೆ ಮಧ್ಯಪ್ರಾಚ್ಯದ ಬದ್ಧ ವೈರಿಗಳು ಮಾತ್ರ ದಾಳಿಗಳನ್ನು ನಿಲ್ಲಿಸಿಲ್ಲ. ಇದು ವಿಶ್ವದ ದೊಡ್ಡಣ್ಣ ಅಮೆರಿಕದ ಕಣ್ಣು ಕೆಂಪಾಗಿಸಿದೆ. ಅದರಲ್ಲೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಪ್ರಾಚ್ಯದಲ್ಲಿ ಸಂಘರ್ಷಕ್ಕೆ ಕಾರಣವಾಗಿರೋ ಎರಡು ದೇಶಗಳ ವಿರುದ್ಧ ಮುನಿಸಿಕೊಂಡಿದ್ದಾರೆ. ಯುದ್ಧಕ್ಕೆ ಬ್ರೇಕ್ ಹಾಕಿದ್ದ ಕೆಲವೇ ಗಂಟೆಗಳಲ್ಲಿ ಕದನ ವಿರಾಮ ಉಲ್ಲಂಘನೆಯಾಗಿದೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಪ್ರಾಚ್ಯದಲ್ಲಿ Israel Iran ನಡುವೆ ಶುರುವಾಗಿರೋ ಸಂಘರ್ಷ ಮುಗಿಯೋ ಹಾಗೆ ಕಾಣ್ತಿಲ್ಲ. ಸ್ವತಃ ಅಮೆರಿಕ ಮಧ್ಯಪ್ರವೇಶ ಮಾಡಿ ಕದನ ವಿರಾಮ ಘೋಷಿಸಿದ ಕೆಲವೇ ಗಂಟೆಗಳಲ್ಲಿ ಎರಡು ರಾಷ್ಟ್ರಗಳು ಪರಸ್ಪರರ ಮೇಲೆ ದಾಳಿ ಪ್ರತಿದಾಳಿ ನಡೆಸಿವೆ. ಇದರಿಂದ ಅಮೆರಿಕದ ಕಣ್ಣು ಕೆಂಪಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎರಡೂ ದೇಶಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ತಮ್ಮದೇ ಮಾಲೀಕತ್ವದ ಟ್ರೂತ್ ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಡೊನಾಲ್ಡ್ ಟ್ರಂಪ್ ಪೋಸ್ಟ್ ಹಾಕಿದ ಕೆಲವೇ ಕ್ಷಣಗಳಲ್ಲಿ ಇರಾನ್ ಕದನ ವಿರಾಮ ಉಲ್ಲಂಘಿಸಿದೆ. ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿದೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಕೂಡ ಇರಾನ್ ಮೇಲೆ ದಾಳಿ ಮಾಡಿದೆ. ಡೊನಾಲ್ಡ್ ಟ್ರಂಪ್ ಕದನ ವಿರಾಮ ಘೋಷಣೆಯ ಪೋಸ್ಟ್ ಪೋಸ್ಟ್ ಹಾಕಿದ ಬೆನ್ನಲ್ಲೇ ಇರಾನ್ ಇಸ್ರೇಲ್ ಸಂಘರ್ಷ ತಾರಕಕ್ಕೆ. ಹಮಾಸ್, ಹಿಜ್ಬುಲ್ಲಾ, ಹೌತಿ ಉಗ್ರರು ಸೇರಿ ತನ್ನ ದೇಶದ ಮೇಲೆ ಇರಾನ್ ಪರೋಕ್ಷ ಯುದ್ಧ ನಡೆಸ್ತಿದೆ ಅಂತ ಇಸ್ರೇಲ್ ಆರೋಪಿಸಿದೆ. ಅಲ್ಲದೆ ಇರಾನ್ ಕೆಲವೇ ತಿಂಗಳಲ್ಲಿ ಪರಮಾಣು ಬಾಂಬ್ ತಯಾರು ಮಾಡಲಿದೆ ಅಂತ ಇಸ್ರೇಲ್ ಹೇಳ್ತು. ಯಾವುದೇ ಕಾರಣಕ್ಕೂ ಇರಾನ್ ಕೈಗೆ ಅಣುಬಾಂಬ್ ಸಿಗಬಾರದು. ಇರಾನ್ಗೆ ಅಣ್ವಸ್ತ್ರ ಸಿಕ್ಕರೆ ಅದನ್ನ ಮೊದಲು ಇಸ್ರೇಲ್ ಮೇಲೆ ಪ್ರಯೋಗಿಸುತ್ತೆ ಅನ್ನೋ ಭಯದಿಂದ ಜೂನ್ ಹದಿಮೂರರಂದು ಇಸ್ರೇಲ್ ಆಪರೇಷನ್ ರೈಸಿಂಗ್ ಲಯನ್ ಆರಂಭಿಸಿತ್ತು. ಇದಕ್ಕೆ ಪ್ರತಿಯಾಗಿ Iran Operation True Promise three ಶುರು ಮಾಡಿತ್ತು. ಈ ಮೂಲಕ ಮಧ್ಯಪ್ರಾಚ್ಯದಲ್ಲಿ ಶುರುವಾಗಿದ್ದ ಸಂಘರ್ಷ ತಾರಕಕ್ಕೇರಿತ್ತು. ಜೂನ್ ಹದಿಮೂರರಿಂದ ಶುರುವಾಗಿದ್ದ Israel Iran ಯುದ್ಧಕ್ಕೆ ಅಮೆರಿಕ ಕೂಡ ಎಂಟ್ರಿ ಕೊಟ್ಟಿತ್ತು. ಜೂನ್ ಇಪ್ಪತ್ತೆರಡರಂದು ಅಮೆರಿಕ ಇರಾನ್ನ ನತಾನ್ಸ್, ಫೋರ್ದೋ, ಇಸ್ಫಹಾನ್ನಲ್ಲಿರೋ ಅಣುನೆಲೆಗಳ ಮೇಲೆ ಬಂಕರ್ ಬಸ್ಟರ್ ಬಾಂಬ್ಗಳನ್ನ ಬಳಸಿ ದಾಳಿ ಮಾಡಿತ್ತು. ಯಾವಾಗ ಅಮೆರಿಕ ತನ್ನ ಮೇಲೆ ನೇರ ದಾಳಿ ಮಾಡಿತೋ ಇದಕ್ಕೆ ಪ್ರತಿಯಾಗಿ ಇರಾನ್ ಕೂಡ ದಾಳಿ ಆರಂಭಿಸಿದೆ. ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಿದೆ. ಅದರಲ್ಲೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ ಕೆಲವೇ ನಿಮಿಷಗಳಲ್ಲಿ ದಾಳಿ ನಡೆದಿದೆ. ಟ್ರಂಪ್ ಪೋಸ್ಟ್ ಮಾಡಿದ ಬಳಿಕ ಅಮೆರಿಕದ ಸೇನಾ ನೆಲೆಗಳ ಮೇಲೆ ಅಲ್ ಉದೇಡ್ ವಾಯುನೆಲೆ ಮೇಲೆ ಕ್ಷಿಪಣಿ ದಾಳಿ.
ಇರಾನ್ ರಾಯಭಾರಿಗೆ ಕಠಿಣ ಎಚ್ಚರಿಕೆ ನೀಡಿದ ಕತಾರ್. ಮಧ್ಯಪ್ರಾಚ್ಯದ ಹಲವು ದೇಶಗಳಲ್ಲಿ ಅಮೆರಿಕ ಸೇನಾ ನೆಲೆಗಳನ್ನು ಹೊಂದಿದೆ. Qatar, Saudi Arabia, Iraq, Syria ಸೇರಿ ಅನೇಕ ದೇಶಗಳಲ್ಲಿ ಅಮೆರಿಕದ ಸೇನಾ ನೆಲೆಗಳು ಇವೆ. ಇವುಗಳಲ್ಲಿ ಅತ್ಯಂತ ದೊಡ್ಡ ವಾಯುನೆಲೆ ಅಂದ್ರೆ ಅದು ಕತಾರ್ನ ಅಲ್ ಉದೇಡ್ ವಾಯುನೆಲೆ. ಕತಾರ್ನಲ್ಲಿರೋ ಈ ವಾಯುನೆಲೆ ಮೇಲೆ ಇರಾನ್ ಕ್ಷಿಪಣಿ ದಾಳಿ ಮಾಡಿದೆ. ಸುಮಾರು ಆರು ಕ್ಷಿಪಣಿಗಳ ಮೂಲಕ ಅಲ್ ಉದೇಡ್ ವಾಯುನೆಲೆ ಮೇಲೆ ಇರಾನ್ ದಾಳಿ ನಡೆಸಿದೆ. ಕತಾರ್ನಲ್ಲಿರೋ ಅಮೆರಿಕ ವಾಯುನೆಲೆ ಮೇಲೆ ದಾಳಿ ನಡೆಸಿದ್ದಂತೆ ಕತಾರ್ ಕುದ್ದು ಹೋಗಿದೆ. ತನ್ನ ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ತಂದ ಕಾರಣಕ್ಕೆ ಇರಾನ್ ರಾಯಭಾರಿಗೆ ಕತಾರ್ ಸರ್ಕಾರ ಎಚ್ಚರಿಕೆ ನೀಡಿದೆ. ಇದೇ ರೀತಿ ದಾಳಿ ನಡೆಸಿದ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಕತಾರ್ನ ಅಲ್ ಉದೇಡ್ ವಾಯುನೆಲೆ ಮೇಲೆ ಇರಾನ್ ದಾಳಿ ಮಾಡುತ್ತೆ ಅಂತ ಅಮೆರಿಕ ಊಹಿಸಿ ಹೀಗಾಗಿ ಈ ವಾಯುನೆಲೆಯಲ್ಲಿದ್ದ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಬೇರೆಡೆಗೆ ಶಿಫ್ಟ್ ಮಾಡಿತ್ತು. ಆದರೂ ಇರಾನ್ ಈ ವಾಯುನೆಲೆ ಮೇಲೆ ದಾಳಿ ಮಾಡಿದೆ. ಮಧ್ಯಪ್ರಾಚ್ಯದ ಬಹುತೇಕ ದೇಶಗಳು ಇರಾನ್ ವಿರೋಧಿ ರಾಷ್ಟ್ರಗಳಾಗಿವೆ. ಕತಾರ್ ಮಾತ್ರ ಇರಾನ್ ಜೊತೆಗೆ ಉತ್ತಮ ಸಂಬಂಧ ಹೊಂದಿದೆ. ಅಂತಾರಾಷ್ಟ್ರೀಯವಾಗಿ ಇರಾನ್ ಜೊತೆ ಶಾಂತಿ ಮಾತುಕತೆಗೆ ಕತಾರ್ ಮಧ್ಯಸ್ಥಿಕೆ ವಹಿಸಿದೆ. ಇಂತಹ ದೇಶದ ಮೇಲೆ ಇರಾನ್ ದಾಳಿ ಮಾಡಿರೋದ್ರಿಂದ ಸದ್ಯಕ್ಕೆ ಶಾಂತಿ ಮಾತುಕತೆಗೆ ಧಕ್ಕೆಯಾಗೋ ಸಾಧ್ಯತೆಗಳು ಕಂಡುಬರ್ತಿವೆ. ಮತ್ತೆ ಜಗತ್ತಿನ ಎದುರು ನಗೆಪಾಟಲಿಗೀಡಾದ Trump. Russia, Ukraine, Bharat, Pak ಮತ್ತೊಂದು ಎಡವಟ್ಟು. ಅದೇನೋ ಹೇಳ್ತಾರಲ್ಲ, ಎಡವಿ ಬೀಳೋಕೆ ಕಾಯ್ತಿರೋರ ಮುಂದೆ ಜಾರಿ ಬಿದ್ರು ಅಂತ. ಆ ಗಾದೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪಾಲಿಗೆ ಅಕ್ಷರಶಃ ಅನ್ವಯ ಆಗುತ್ತೆ. ತಾನು ಅಮೆರಿಕದ ಅಧ್ಯಕ್ಷ ಅನ್ನೋದನ್ನ ಮರೆತಂತೆ ಡೊನಾಲ್ಡ್ ಟ್ರಂಪ್ ವರ್ತನೆ ಮಾಡ್ತಿದ್ದಾರೆ. ಜಗತ್ತಿನಲ್ಲಿ ಅಮೆರಿಕಕ್ಕೆ ಇರೋ ಸ್ಥಾನ ಎಂಥದ್ದು ಅನ್ನೋದು ಗೊತ್ತಾಗದಂತೆ ತಮಗೆ ಬೇಕಾದ ರೀತಿಯಲ್ಲಿ ನಡೆದುಕೊಳ್ತಿದ್ದಾರೆ. ಇದರಿಂದ ಅಮೆರಿಕದ ಜನರು ಮುಜುಗರ ಅನುಭವಿಸುವಂತಾಗಿದೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಬರೋಬ್ಬರಿ ನಾಲ್ಕು ಬಾರಿ ಡೊನಾಲ್ಡ್ ಟ್ರಂಪ್ ಜಗತ್ತಿನ ಎದುರು ನಗಪಾಟಲಿಗೆ ಒಳಗಾಗಿದ್ದಾರೆ. ಪ್ರತಿ ಬಾರಿ ಎರಡು ದೇಶಗಳ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ ಅನ್ನೋ ಪೋಸ್ಟ್ ಹಾಕಿದ ಕೆಲವೇ ಗಂಟೆಗಳಲ್ಲಿ ಅದರ ಉಲ್ಲಂಘನೆ ಆಗ್ತಿದೆ. ಹಾಗಿದ್ರೆ ಯಾವ್ಯಾವ ದೇಶಗಳ ನಡುವೆ ಟ್ರಂಪ್ ಕದನ ವಿರಾಮ ಘೋಷಿಸಿ ನಗಪಾಟಲಿಗೆ ಒಳಗಾಗಿದ್ದಾರೆ ಅನ್ನೋದನ್ನು ನೋಡಿದ್ರೆ, ರಷ್ಯಾ ಉಕ್ರೇನ್ ಮಧ್ಯೆ ಕದನ ವಿರಾಮ ಅಂತ ಮೇ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದರು. ಆದರೆ ಇದಕ್ಕೆ ರಷ್ಯಾದಿಂದ ತಡವಾಗಿ ಪ್ರತಿಕ್ರಿಯೆ ಬಂದ್ರೆ ಕದನ ವಿರಾಮದ ಕುರಿತು ತನಗೆ ಏನು ಗೊತ್ತೇ ಇಲ್ಲ ಅನ್ನೋ ರೀತಿ ಉಕ್ರೇನ್ ವರ್ತಿಸಿತ್ತು. ರಷ್ಯಾ ಉಕ್ರೇನ್ ನಡುವೆ ಕದನ ವಿರಾಮದ ಕುರಿತು ಯಾರ ಜೊತೆಗೂ ಚರ್ಚೆ ಮಾಡಿರಲಿಲ್ಲ. ಹೀಗಾಗಿ ಕದನ ವಿರಾಮವೂ ಏರ್ಪಟ್ಟಿರಲಿಲ್ಲ. ಬದಲಿಗೆ ರಷ್ಯಾ ಉಕ್ರೇನ್ ನಡುವಿನ ಯುದ್ಧ ಮತ್ತಷ್ಟು ತೀವ್ರವಾಗಿತ್ತು. ಭಾರತ ಪಾಕ್ ನಡುವೆ ಕದನ ವಿರಾಮ ಅಂತ ಮೇ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಡೊನಾಲ್ಡ್ ಟ್ರಂಪ್ ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಘೋಷಣೆ ಮಾಡಿದರು. ಆದರೆ ಟ್ರಂಪ್ ಹೇಳಿಕೆಯನ್ನ ತಳ್ಳಿಹಾಕಿದ್ದ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಭಾರತ ಪಾಕ್ ನಡುವೆ ಸೇನಾ ಮಟ್ಟದಲ್ಲಿ ಚರ್ಚೆಗಳು ನಡೆದ ಕಾರಣ ಕದನ ವಿರಾಮ ಘೋಷಣೆಯಾಗಿದೆ ಅಂತ ಹೇಳಿತ್ತು. ಡೊನಾಲ್ಡ್ ಟ್ರಂಪ್ ಪೋಸ್ಟ್ ಮಾಡ್ತಿದ್ದಂತೆ ಪಾಕ್ನಿಂದ ಸಂಭ್ರಮಾಚರಣೆ ನಡೀತು. ಅಲ್ಲದೆ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಟ್ರಂಪ್ ಹೆಸರನ್ನ ಕೂಡ ಸೂಚಿಸಿತ್ತು. ಪಾಕಿಸ್ತಾನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಟ್ರಂಪ್ ಹೆಸರು ಸೂಚಿಸಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಇರಾನ್ನಲ್ಲಿ ಅಮೆರಿಕ ದಾಳಿ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಮುಖಭಂಗ ಉಂಟು ಮಾಡಿದ್ರು. ಟ್ರಂಪ್ ನಂಬಿದ ಪಾಕಿಸ್ತಾನ ಜಗತ್ತಿನ ಎದುರು ಜೋಕರ್ ಆಗಿತ್ತು. ಇದೇ ರೀತಿ ಯಾವುದೇ ಮಾತುಕತೆ ನಡೆಸದೆ ಕಾಂಗೋ, ರವಾಂಡಾ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ ಅಂತ ಟ್ರಂಪ್ ಹೇಳಿಕೊಂಡಿದ್ರು. ಇನ್ನು Israel Iran ನಡುವೆ ಕದನ ವಿರಾಮ ಏರ್ಪಟ್ಟಿದೆ ಅಂತ ಜೂನ್ ಇಪ್ಪತ್ಮೂರರಂದು ಟ್ರಂಪ್ ಪೋಸ್ಟ್ ಮಾಡಿದ್ರು. ಟ್ರಂಪ್ ಈ ಪೋಸ್ಟ್ ಹಾಕಿದ ಕೆಲವೇ ಗಂಟೆಗಳಲ್ಲಿ ಇಸ್ರೇಲ್ ಮೇಲೆ ಇರಾನ್ನಿಂದ ಕ್ಷಿಪಣಿ ದಾಳಿ ನಡೆದಿದೆ.
ಆಗುತ್ತೆ. ಇದೇ ರೀತಿ ಜೂನ್ ಇಪ್ಪತ್ತೊಂದರ ಶನಿವಾರ ಫೀಟ್ ಡೇ ಲಾ ಮ್ಯೂಸಿಕ್ ಆಚರಣೆ ಮಾಡ್ತಾ ಇದ್ರು. ಈ ವೇಳೆ ದುಷ್ಕರ್ಮಿಗಳು ಸಂಭ್ರಮಾಚರಣೆ ಮಾಡಲು ಸೇರಿದ್ದ ಭಾರೀ ಜನಸ್ತೋಮದ ಮೇಲೆ ಬಂದವರೇ ಈ ರೀತಿಯ ಕೃತ್ಯಗಳನ್ನ ಎಸಗ್ತಿದ್ದಾರೆ ಅನ್ನೋದು ಫ್ರಾನ್ಸ್ ಜನರ ಆರೋಪವಾಗಿದೆ. ಇದು ಸರ್ಕಾರಕ್ಕೂ ಕಂಟಕ ತರೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಅಮಾಯಕ ಜನರ ಮೇಲೆ ದಾಳಿ ಮಾಡೋಕೆ ಈ ತಲೆಮಾಸಿದ ಉಗ್ರರು ಅನೇಕ ತಂತ್ರಗಳನ್ನ ಕಂಡುಕೊಂಡಿದ್ದಾರೆ. ಅಲ್ಲಲ್ಲಿ ಯಾರಿಗೂ ಗೊತ್ತಾಗದಂತೆ ಬಾಂಬ್ಗಳನ್ನ ಹುದುಗಿಸಿ ಸ್ಫೋಟ ಮಾಡೋದು, ಮುಸುಕುದಾರಿಗಳಾಗಿ ಏಕಾಏಕಿ ಬಂದೂಕುಗಳನ್ನ ಬಳಸಿ ದಾಳಿ ಮಾಡೋದು, ಸೂಸೈಡ್ ಬಾಂಬರ್ಗಳ ಬಳಕೆ, ಏಕಾಏಕಿ ನೆರೆದಿದ್ದ ಜನರ ಮೇಲೆ ವಾಹನಗಳನ್ನ ಹತ್ತಿಸೋ ಮುಖೇನ ಮಾಡೋ ಒಂಟಿ ತೋಳದ ದಾಳಿಗಳು ಉಗ್ರರ ಪ್ರಮುಖ ತಂತ್ರಗಳಾಗಿವೆ. ಉಗ್ರರು ಎಂದಿಗೂ ಯಾವುದೇ ದೇಶದಲ್ಲಿ ನೇರ ಯುದ್ಧ ನಡೆಸೋ ಸಾಮರ್ಥ್ಯ ಹೊಂದಿಲ್ಲ. ಹೀಗಾಗಿ ಹಿಂಬಾಗಿಲ ತಂತ್ರಗಳನ್ನ ಬಳಸ್ತಾರೆ. ಈಗ ಫ್ರಾನ್ಸ್ನಲ್ಲಿ ಸಿರಿಂಜು ದಾಳಿ ನಡೆಸಿದ್ದಾರೆ. ಹೀಗಾಗಿ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಉಗ್ರರು ಈ ರೀತಿಯ ಸಿರಿಂಜು ದಾಳಿಗಳನ್ನ ನಡೆಸ್ತಾರಾ ಅನ್ನೋ ಪ್ರಶ್ನೆ ಎದುರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿಯೂ ಫ್ರಾನ್ಸ್ನಲ್ಲಿ ನಡೆದಿತ್ತು ಸರಣಿ ಸಿರಿಂಜು ದಾಳಿ. ಬಾರ್, ಕ್ಲಬ್, ನೈಟ್ ಕ್ಲಬ್ಗಳಲ್ಲಿ ಸಿರಿಂಜು ದಾಳಿ ಆತಂಕ. ಸಿರಿಂಜು ದಾಳಿ ನಡೆದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿಯೂ ಫ್ರಾನ್ಸ್ನಲ್ಲಿ ಸಿರಿಂಜು ದಾಳಿಗಳ ಕುರಿತು ವರದಿಗಳಾಗಿದ್ವು. ಬಾರ್, ಕ್ಲಬ್, ನೈಟ್ ಕ್ಲಬ್ಗೆ ಹೋಗೋರನ್ನ ಗುರಿಯಾಗಿಸಿಕೊಂಡು ಸಿರಿಂಜು ದಾಳಿಗಳು ನಡೆದಿದ್ವು. ಬಾರ್, ಕ್ಲಬ್, ನೈಟ್ ಬಾರ್ಗೆ ಹೋಗೋ ಮಹಿಳೆಯರು ಮತ್ತು ಪುರುಷರನ್ನ ಗುರಿಯಾಗಿಸಿಕೊಂಡು ದುಷ್ಕರ್ಮಿಗಳು ದಾಳಿ ನಡೆಸಿದ್ರು. ಕೈಕಾಲು, ಬೆನ್ನಿಗೆ ಮಾದಕ ವಸ್ತುಗಳಿದ್ದ ಸಿರಿಂಜುಗಳನ್ನ ಚುಚ್ಚೋ ಮುಖೇನ ದುಷ್ಕರ್ಮಿಗಳು ದಾಳಿ ನಡೆಸಿದ್ರು. ಆಗ ಸರ್ಕಾರ ಎಚ್ಚರಿಕೆಯ ಸಂದೇಶ ಹೊರಡಿಸಿತ್ತು. ಬಾರ್, ಕ್ಲಬ್, ನೈಟ್ ಕ್ಲಬ್ಗೆ ಹೋಗೋರು ಎಚ್ಚರಿಕೆಯಿಂದ ಇರಬೇಕು ಅಂತ ಸರ್ಕಾರ ಎಚ್ಚರಿಕೆ ನೀಡಿತ್ತು.
ಫೀಟ್ ಡೇ ಲಾ ಮ್ಯೂಸಿಕ್ ಸಂಭ್ರಮಾಚರಣೆಯಲ್ಲಿ ಸಿರಿಂಜು ದಾಳಿ ನಡೆಸಿದ ಆರೋಪದ ಅಡಿ ಇದುವರೆಗೆ ಮುನ್ನೂರ ಎಪ್ಪತ್ತು ಜನರನ್ನ ಬಂಧಿಸಲಾಗಿದೆ. ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ನಲ್ಲಿಯೇ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗಿದೆ. ಲೈಂಗಿಕ ದೌರ್ಜನ್ಯ ಎಸಗೋ ಉದ್ದೇಶದಿಂದಲೇ ಸಿರಿಂಜು ದಾಳಿ ನಡೆದಿದೆ ಅಂತ ಪ್ಯಾರಿಸ್ ಪೊಲೀಸರು ಶಂಕಿಸಿದ್ದಾರೆ. ಅದರಲ್ಲೂ ಸಂಗೀತ ಸಂಭ್ರಮಾಚರಣೆಗೆ ಮುನ್ನ ಮಹಿಳೆಯರನ್ನ ಗುರಿಯಾಗಿಸಿ ಸಿರಿಂಜು ದಾಳಿ ನಡೆಸಲು ಕರೆ ನೀಡಲಾಗಿತ್ತು. ಇದನ್ನ ಪೂರಕ ಸಾಕ್ಷ್ಯವಾಗಿ ನೀಡಿರೋ ಪೊಲೀಸರು ಲೈಂಗಿಕ ದೌರ್ಜನ್ಯದ ಉದ್ದೇಶದಿಂದ ಸಿರಿಂಜು ದಾಳಿ ನಡೆದಿರಬಹುದು ಅಂತ ಶಂಕೆ ವ್ಯಕ್ತಪಡಿಸಿದ್ದಾರೆ. ಫ್ರಾನ್ಸ್ ದುಷ್ಕರ್ಮಿಗಳಿಂದ ಹೊಸ ತಂತ್ರ ಕಲಿತಾರ ಉಗ್ರರು? ಫ್ರಾನ್ಸ್ ತಂತ್ರವನ್ನ ಬಳಸಲು ಆರಂಭಿಸ್ತಾರ ಭಯೋತ್ಪಾದಕರು? ಮಾನವ ಬಾಂಬರ್ ಅಥವಾ ಸೂಸೈಡ್ ಬಾಂಬರ್ ಅನ್ನೋ ಪರಿಕಲ್ಪನೆ ಆರಂಭವಾಗಿದ್ದೆ ಎಲ್ಟಿಟಿಇ ಉಗ್ರರ ಮುಖೇನ. ಶೀಘ್ರವಾಗಿಯೇ ಜಗತ್ತಿನೆಲ್ಲೆಡೆ ಉಗ್ರರು ಮಾನವ ಬಾಂಬರ್ ತಂತ್ರವನ್ನ ಅಳವಡಿಸಿಕೊಂಡರು. ಇದರಿಂದಾಗಿ ಹಲವಾರು ಅಮಾಯಕ ಜೀವಗಳು ಬಲಿಯಾದವು. ಇದೇ ರೀತಿ ಜನಸಂದಣಿ ಮೇಲೆ ವಾಹನಗಳನ್ನ ಹತ್ತಿಸಿ ಕೊಲ್ಲೋ ತಂತ್ರಗಾರಿಕೆಯನ್ನ ಉಗ್ರರು ಬಳಸ್ತಿದ್ದಾರೆ. ಈ ಸಿರಿಂಜು ದಾಳಿಯ ತಂತ್ರವನ್ನ ಉಗ್ರರು ಬಳಸೋ ಸಾಧ್ಯತೆ ಇದೆ. ಯಾಕಂದ್ರೆ ಯಾರು ಬೇಕಾದರೂ ಸಿರಿಂಜುಗಳನ್ನ ಇಟ್ಟುಕೊಳ್ಳಬಹುದು. ಸಿರಿಂಜ್ಗಳನ್ನ ಇಟ್ಟುಕೊಳ್ಳೋಕೆ ಜಗತ್ತಿನ ಯಾವ ದೇಶದಲ್ಲಿಯೂ ನಿಷೇಧ ಹೇರಿಲ್ಲ. ಸಿರಿಂಜ್ಗಳನ್ನ ಇಟ್ಟುಕೊಳ್ಳೋಕೆ ಪ್ರತ್ಯೇಕ ಲೈಸೆನ್ಸ್ ಕೂಡ ಬೇಕಿಲ್ಲ. ಅಮಾಯಕರ ಜೀವ ತೆಗೆಯುವ ಭಯೋತ್ಪಾದಕರು ಪೊಲೀಸರು ಭದ್ರತಾ ಪಡೆಗಳ ಕೈಗೆ ಸಿಕ್ಕಿ ಹಾಕಿಕೊಳ್ಳದಂತೆ ಪ್ಲಾನ್ಗಳನ್ನ ಹುಡುಕ್ತಾರೆ. ಈಗ ಫ್ರಾನ್ಸ್ನಲ್ಲಿ ದುಷ್ಕರ್ಮಿಗಳು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಲು ಸಿರಿಂಜು ದಾಳಿ ನಡೆಸಿದ್ದಾರೆ. ಹೀಗಾಗಿ ಉಗ್ರರು ಜಗತ್ತಿನ ವಿವಿಧೆಡೆ ದಾಳಿಗಳನ್ನ ನಡೆಸಲು ಸಿರಿಂಜು ತಂತ್ರಗಾರಿಕೆಯನ್ನ ಅಳವಡಿಸಿಕೊಳ್ಳುವ ಸಾಧ್ಯತೆಗಳಿವೆ. ಸಿರಿಂಜುಗಳಿಗೆ ಅಪಾಯಕಾರಿ ವಿಷ ವಸ್ತುಗಳನ್ನ ತುಂಬಿ ಜನರ ಮೇಲೆ ದಾಳಿ ನಡೆಸಿದ್ರೆ ಹಲವಾರು ಅಮಾಯಕರ ಮಾರಣಹೋಮ ನಡೆಯೋ ಸಾಧ್ಯತೆಗಳು ಕಂಡು ಬರ್ತಿವೆ. ಹೀಗಾಗಿ ಪೊಲೀಸರು ಭದ್ರತಾ ಪಡೆಗಳಿಗೆ ಸಿಕ್ಕಿ ಹಾಕಿಕೊಳ್ಳದಂತೆ ದಾಳಿಗಳನ್ನ ನಡೆಸಲು ಭಯೋತ್ಪಾದಕರು ಹೊಸ ತಂತ್ರಗಾರಿಕೆಯನ್ನ ಬಳಸಿಕೊಳ್ತಾರಾ ಅನ್ನೋ ಪ್ರಶ್ನೆ ಈಗ.
ವರ್ಷ ಯಾವಾಗ ಕೊನೆಯಾಗುತ್ತೋ ಅಂತ ಇಡೀ ಜಗತ್ತು ಎದುರು ನೋಡ್ತಿದೆ. ಅಲ್ಲದೆ ಹೋರ್ಮುಜ್ ಜಲಸಂಧಿಯನ್ನ ಮುಚ್ಚೋಕೆ ಇರಾನ್ ತೀರ್ಮಾನಿಸಿದೆ. ಇದರಿಂದ ಜಗತ್ತಿನ ಪೂರೈಕೆ ಸರಪಳಿಗಳ ಮೇಲೆ ಭಾರಿ ಒತ್ತಡ ಬೀಳಲಿದೆ. ಇದರ ನಡುವೆ ಫ್ರಾನ್ಸ್ನಲ್ಲಿ ಸಿರಿಂಜ್ ದಾಳಿ ನಡೀತಾ ಇದೆ. ಇದನ್ನ ಉಗ್ರರು ಬಳಸಿಕೊಳ್ತಾರಾ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.